ನಮಸ್ಕಾರ ಪ್ರಿಯ ಸ್ನೇಹಿತರೆ, ನಾನು ಶ್ರೀಕಾಂತ್ ರೆಡ್ಡಿ ಅಂತ, Gateway to IAS and KAS Telegram ಚಾನಲ್ನ ಅಡ್ಮಿನ್ ಕೂಡ. ಪ್ರಿಯ ಸ್ನೇಹಿತರೆ, ಇವತ್ತಿನ ದಿನ ನಾವು ಒಬ್ಬ ಅದ್ಭುತವಾದ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಆ ವ್ಯಕ್ತಿಯ ಜೀವನ ಚರಿತ್ರೆ ನಮ್ಮ ಜೀವನಕ್ಕೂ ಕೂಡ ಸ್ಫೂರ್ತಿ ಆಗಬಹುದು ಅನ್ನೋ ಒಂದು ನಂಬಿಕೆ. ಅಗತ್ಯಗಳೇ ಹೊಸ ಆವಿಷ್ಕಾರಕ್ಕೆ ದಾರಿ ಮಾಡಿಕೊಡ್ತವೆ ಅನ್ನೋದು ನಮಗೂ ನಿಮಗೂ ಗೊತ್ತಿರುವಂತಹ ವಿಚಾರ. ಹೀಗಾಗಿ ಅಗತ್ಯವನ್ನು ಆವಿಷ್ಕಾರದ ತಾಯಿ ಅಂತಲೂ ಕರೀತಾರೆ ಸ್ನೇಹಿತರೆ. ಇಂಥದೇ ಅಗತ್ಯದ ಫಲವಾಗಿ ನಾವೆಲ್ಲರೂ ಬಳಸುವಂಥ ಜೆರಾಕ್ಸ್ ಮಷಿನ್ ರೂಪುಗೊಂಡಿತು. ಆ ಜೆರಾಕ್ಸ್ ಮಷಿನ್ ಸಂಶೋಧಕನ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಆ ಒಂದು ಸಂಶೋಧನೆಯಿಂದ ಜಗತ್ತಿನಲ್ಲಿ ಹೊಸ ಆವಿಷ್ಕಾರ, ಬದಲಾವಣೆಗಳು ಸಾಧ್ಯವಾಯಿತು. ಜೆರಾಕ್ಸ್ ಅನ್ನುವುದು ನಿಮಗೆ ಗೊತ್ತಿರುವಂಥದ್ದು ಸ್ನೇಹಿತರೆ. ಕಾಗದ ಪತ್ರಗಳ ಕೆಲಸ ಬಹಳಷ್ಟು ಸುಲಭವಾಯಿತು. ಆ ವ್ಯಕ್ತಿ ಅಂದರೆ ಈ ಜೆರಾಕ್ಸ್ ಮಷಿನ್ ಸಂಶೋಧಕನೇ ಅಮೇರಿಕದ ಚೆಸ್ಟರ್ ಕಾರ್ಲ್ಸನ್ ಅಂತ. ಅವನೊಬ್ಬ ಸಾಮಾನ್ಯ ವರ್ಗದ ಯುವಕ ಸ್ನೇಹಿತರೆ. ತಾನು ಮುಂದೊಂದು ದಿನ ಮಹತ್ವದ ಯಂತ್ರವನ್ನು ಆವಿಷ್ಕರಿಸುತ್ತಾನೆ ಅಂತಂದು ಅವನಿಗೂ ಕೂಡ ಅಂದಾಜು ಕೂಡ ಇರಲಿಲ್ಲ. ಯಾಕಂತಂದರೆ ಅವನೊಬ್ಬ ಕ್ಷೌರಿಕನ ಮಗ. ನಾನು ಕ್ಷೌರಿಕನ ಮಗನಾಗಿದ್ದು ಇಂಥ ದೊಡ್ಡ ಸಂಶೋಧನೆ ಏನಾದರೂ ಮಾಡಲು ಸಾಧ್ಯವೇ ಅಂತ ಅವನಿಗೂ ಕೂಡ ಅಂದಾಜು ಮಾಡೋಕ್ಕಾಗಲಿಲ್ಲ. ಅವನು ಚೆಸ್ಟರ್ ಕಾರ್ಲ್ಸನ್ ಹುಟ್ಟಿದ್ದು 1906ರಲ್ಲಿ ಸ್ನೇಹಿತರೆ. ತಂದೆ ತಾಯಿಗೆ ತುಂಬ ಅನಾರೋಗ್ಯ ಸಮಸ್ಯೆ ಇತ್ತು. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ ಕೂಡ ಇತ್ತು. ಹಾಗಾಗಿ ಮನೆಯ ನಿರ್ವಹಣೆಯ ತುಂಬ ಜವಾಬ್ದಾರಿ 14 ವರ್ಷದ ಚೆಸ್ಟರ್ ಕಾರ್ಲ್ಸನ್ ಮೇಲೆ ಬಿತ್ತು. ಹೀಗಾಗಿ ವಿದ್ಯಾಭ್ಯಾಸಕ್ಕೆ ಗುಡ್ ಬೈ ಕೂಡ ಹೇಳಬೇಕಾಯಿತು. ತುತ್ತಿನ ಚೀಲ ತುಂಬಿಸಲು ದುಡಿಯೋದೇ ಅನಿವಾರ್ಯವಾಯಿತು ಚೆಸ್ಟರ್ ಕಾರ್ಲ್ಸನ್ಗೆ. ಅದರ ಮಧ್ಯೆಯೂ ಕೂಡ ಅವನ ಓದಿನ ಹಂಬಲ ಬತ್ತಿ ಕೂಡ ಹೋಗಲಿಲ್ಲ ಸ್ನೇಹಿತರೆ, ಇನ್ನೂ ಚಿಗುರುತ್ತಾ ಇತ್ತು. ಬೆಳಗ್ಗೆ ಕೆಲಸ ಮಾಡ್ತಿದ್ದ, ಸಂಜೆ ಕಾಲೇಜಿನಲ್ಲಿ ಓದ್ತಾ ಇದ್ದ. ಕಲಿಕೆಯ ಹಂಬಲ ಇದ್ದವರು ಎಂದಿಗೂ ನೆನಪುಗಳನ್ನು ಅಥವಾ ನೆಪಗಳನ್ನು ಹುಡುಕುವುದಿಲ್ಲ ಅನ್ನೋದಕ್ಕೆ ಈ ಚೆಸ್ಟರ್ ಕಾರ್ಲ್ಸನ್ ಅವರ ಜೀವನವೇ ನಮಗೆಲ್ಲ ಉದಾಹರಣೆ. ಈ ಚೆಸ್ಟರ್ ಕಾರ್ಲ್ಸನ್ಗೆ ಓದಿನ ನಂತರ ಸಿಕ್ಕ ಅವಕಾಶಗಳು ಎರಡೇ ಎರಡು ಸ್ನೇಹಿತರೆ. ಅಂದರೆ ರಸಾಯನಶಾಸ್ತ್ರ, ಭೌತಶಾಸ್ತ್ರ ಪದವಿ ಕೂಡ ಈ ಚೆಸ್ಟರ್ ಕಾರ್ಲ್ಸನ್ ಪಡೆದಿದ್ದರು. ಆಮೇಲೆ ಓದಿನ ನಂತರ, ಪದವಿ ಪಡೆದ ನಂತರ ಉದ್ಯೋಗದ ಬೇಟೆ ಆರಂಭ ಮಾಡಿದರು. ಒಂದಲ್ಲ ಎರಡಲ್ಲ, 82 ಕಂಪನಿಗಳಿಗೆ ಉದ್ಯೋಗವನ್ನು ಕೇಳಿಕೊಂಡು ಅರ್ಜಿಯನ್ನು ಹಾಕ್ತಾರೆ. ಆದರೆ ಅವರ ಕೆಲಸಕ್ಕೆ ಎರಡೇ ಕಂಪನಿಗಳು ಆಹ್ವಾನ ಬಂತು ಸ್ನೇಹಿತರೆ.
ಆದರೆ ಸಿಕ್ಕಿದ ಕೆಲಸಗಳು ಬಹಳ ದಿನ ಕೂಡ ಉಳಿಯಲಿಲ್ಲ. ಕೊನೆಗೆ PR ಮೆಲೋರಿ ಎನ್ನುವ ಕಂಪನಿಯನ್ನು ಸೇರ್ತಾರೆ. ಆಗ ಅವರ ವೃತ್ತಿ ಜೀವನದ ಬದುಕು ಸ್ವಲ್ಪ ಬದಲಾವಣೆ ಅತ್ತ ತಿರುಗುತ್ತೆ. PR ಮೆಲೋರಿ ಕಂಪನಿ ಅಲ್ಲಿ ಅವರು ಪೇಟೆಂಟ್ ವಿಭಾಗದಲ್ಲಿ ವಿಶ್ಲೇಷಕರಾಗಿ ಕಾರ್ಲ್ಸನ್ ಕೆಲಸವನ್ನು ಶುರು ಮಾಡ್ತಾರೆ. ಅಂದರೆ ಆ ಕಂಪನಿಯಲ್ಲಿ ಆವಿಷ್ಕಾರಗಳು, ಆಲೋಚನೆಗಳನ್ನು ನೋಂದಾಯಿಸ್ಕೊಳ್ಬೇಕಂತಂದರೆ ಪೇಟೆಂಟ್ ಕಚೇರಿಗೆ ದಾಖಲೆಗಳನ್ನು ಸಿದ್ಧಪಡಿಸುವುದು ಆ ಕಂಪನಿಯಲ್ಲಿ ಅವರ ಕೆಲಸವಾಗಿತ್ತು. ಪೇಟೆಂಟ್ ಕಚೇರಿಗೆ ಬಹುಪ್ರತಿಗಳ ಅಗತ್ಯವಿತ್ತು. ಅದನ್ನು ಅವರು ಕೈಯಿಂದ ನಕಲು ಮಾಡಬೇಕಾಗಿತ್ತು. ಪ್ರತಿಗಳನ್ನು ಪುನಃ ಪುನಃ ಬರಿಬೇಕಾಗಿತ್ತು. ಅದಕ್ಕೆ ಸಾಕಷ್ಟು ಸಮಯ ಕೂಡ ಹಿಡಿತಿತ್ತು. ಅದಲ್ಲದೆ ಅವರಿಗೆ ಸಮೀಪ ದೃಷ್ಟಿ ದೋಷ ಅನ್ನೋ ಕೂಡ ಸಮಸ್ಯೆ ಇತ್ತು. ಸಂಧಿವಾತ ಕೂಡ ಆ ಕಾಯಿಲೆಯಿಂದ ಕೂಡ ಬಳಲ್ತಾ ಇದ್ದರು. ಹೀಗಾಗಿ ಅವರಿಗೆ ಅತಿ ಹೆಚ್ಚು ಬರೆಯುವುದು ಬಹಳ ತೊಂದರೆ ಆಗ್ತಿತ್ತು ಸ್ನೇಹಿತರೆ. ಹಾಗಾಗಿ ಅವರು ಕಾರ್ಬನ್ ಪೇಪರ್ ಹಾಕಿ ಬರೆದರೆ ಸ್ಪಷ್ಟವಾಗಿ ಕಾಣುತ್ತಿಲ್ಲ ಅಂತ ಕೂಡ ಅವರಿಗೆ ಮನವರಿಕೆ ಆಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಮನೆಯ ಅಡುಗೆ ಕೋಣೆಯಲ್ಲಿ ಒಂದು ಪುಟ್ಟ ತಾತ್ಕಾಲಿಕ ಲ್ಯಾಬ್ ಅನ್ನು ವ್ಯವಸ್ಥೆ ಮಾಡಿಕೊಳ್ತಾರೆ ಸ್ನೇಹಿತರೆ. ಬಡತನ ಇದ್ದರೂ ಕೂಡ, ಅಷ್ಟೊಂದು ಶ್ರೀಮಂತ ವ್ಯಕ್ತಿ ಅಲ್ಲ ಅಂದರೂ ಕೂಡ ಅಡುಗೆ ಮನೆಯಲ್ಲೇ ಒಂದು ಲ್ಯಾಬ್ ವ್ಯವಸ್ಥೆ ಮಾಡಿಕೊಳ್ತಾರೆ. ಅವರ ಪ್ರಯೋಗಗಳನ್ನು ಪ್ರಾರಂಭಿಸ್ತಾರೆ. ಎಲೆಕ್ಟ್ರೋ ಫೋಟೋಗ್ರಫಿ ಕಾಪಿಯಿಂಗ್ ಕುರಿತಾಗಿ ಪ್ರಯೋಗಗಳನ್ನು ಆರಂಭಿಸ್ತಾರೆ ಸ್ನೇಹಿತರೆ. ಒಂದು ದಾಖಲೆ ಪ್ರತಿಯೊಂದರ ಹತ್ತಾರು ನಕಲುಗಳನ್ನು ಕೆಲವೇ ಕ್ಷಣಗಳಲ್ಲಿ ಸೃಷ್ಟಿಸುವಂಥ ಯಂತ್ರವನ್ನು ಕಂಡುಹಿಡಿಯಬೇಕು ಅನ್ನೋದೇ ಈ ಚೆಸ್ಟರ್ ಕಾರ್ಲ್ಸನ್ ಅವರ ಹಂಬಲ. ಇದನ್ನು ಕೇಳಿ ಅಕ್ಕಪಕ್ಕದವರು ನಗ್ತಾರೆ. ಅವ್ರಿಗೆ ಯಾಕೆ, ಬೇರೆಯವ್ರು ಯಾಕೆ, ಹೆಂಡತಿಯೇ ನಗ್ತಾಳೆ ಕೂಡ. ಇದೆಲ್ಲವೂ ಕೇಳೋದಕ್ಕೆ ಚೆನ್ನಾರಿ ಅಂತ ಕೂಡ ಕಾರ್ಲ್ಸನ್ ಅವನ್ನ ಕಾಲ್ ಹಿಂದೆ ಜಗ್ತಾರೆ. ಆದರೆ ಅವರ ಗುರಿ ಪಟ್ಟು ಅವರು ಬಿಡಲಿಲ್ಲ. ಸಿಗುತ್ತಿದ್ದ ಸಂಬಳ ಕೂಡ ಕಡಿಮೆ ಇತ್ತು. ಕಚೇರಿ ಕೆಲಸ ತುಂಬ ತಲೆನೋವು ಕೂಡ ಆಗಿತ್ತು. ಇದೆಲ್ಲ ಒಂದು ಕಡೆ ಆದರೆ ಕೌಟುಂಬಿಕ ಸಮಸ್ಯೆಗಳು ಕೂಡ ಇನ್ನೊಂದು ಕಡೆ. ಒಂದು ದಿನ ಹೆಂಡತಿನೇ ಅವನನ್ನು ಬಿಟ್ಟು ಓಡಿ ಹೋಗ್ತಾಳೆ. ನೋಡಿ ಸ್ನೇಹಿತರೆ, ಹಿಂಗೆ ಸಮಸ್ಯೆಗಳನ್ನು ಫೇಸ್ ಮಾಡಿದಂಥ ಚೆಸ್ಟರ್ ಕಾರ್ಲ್ಸನ್ ಈ ಅದ್ಭುತ ಮಷೀನನ್ನು ಒಂದು ದಿನ ಕಂಡುಹಿಡಿತಾನೆ. ಇದೆಲ್ಲದರ ನಡುವೆಯೂ ಕಾರ್ಲ್ಸನ್ ತಮ್ಮ ಸಂಶೋಧನೆಯನ್ನು ಕೈ ಬಿಡಲಿಲ್ಲ. ಯಾಕೆಂದರೆ ಅವರಿಗೆ ಅವರ ಗುರಿ ಮುಖ್ಯ ಆಗಿತ್ತು. ತಮ್ಮ ಬಳಿ ಇದ್ದ ಎಲ್ಲ ಹಣವನ್ನು ಏನು ಮಾಡಿದರು ಅಂತಂದರೆ, ಗುಡ್ಡೆ ಹಾಕಿ ಬಾರ್ ಒಂದರ ಮೇಲೆ ಒಂದು ಎರಡನೇ ಮಹಡಿಯಲ್ಲಿ ಸಣ್ಣ ಕೊಠಡಿಯನ್ನು ಬಾಡಿಗೆ ಪಡಿತಾರೆ ಸ್ನೇಹಿತರೆ. ಅಲ್ಲಿ ಪ್ರಯೋಗಾಲಯವನ್ನು ಆರಂಭಿಸ್ತಾರೆ. ಅಸಿಸ್ಟೆಂಟ್ ಆಗಿ ಜರ್ಮನ್ನ ನಿರಾಶ್ರಿತನೊಬ್ಬ ಕಾರ್ಲ್ಸನ್ ಅವರಿಗೆ ಜೊತೆ ಆಗ್ತಾನೆ. ಆ ಲ್ಯಾಬ್ನಲ್ಲಿ ಅವರಿಬ್ಬರು ವರ್ಷಾನುಗಟ್ಟಲೆ ದುಡಿತಾರೆ ಸ್ನೇಹಿತರೆ. ವಿವಿಧ ವಸ್ತುಗಳು ಮತ್ತು ತಂತ್ರಗಳನ್ನು ಪ್ರಯೋಗದ ವೇಳೆ ಪರೀಕ್ಷಿಸ್ತಾರೆ. ಹಲವು ಬಾರಿ ಹಿನ್ನಡೆ ಕೂಡ ಎದುರಿಸ್ತಾರೆ ಸ್ನೇಹಿತರೆ. ಅಂತೂ ಪ್ರಯೋಗಾಲಯದಲ್ಲಿ ಅವರಿಗೆ ಯಶಸ್ಸು ಸಿಕ್ಕೇ ಬಿಡುತ್ತೆ. ಯಾಕೆಂದರೆ ಲೆಕ್ಕವಿಲ್ಲದಷ್ಟು ಗಂಟೆಗಳ ಶ್ರಮ ಅವರಿಗೆ ವ್ಯರ್ಥವಾಗಲಿಲ್ಲ. ಕೊನೆಗೂ ಎಲೆಕ್ಟ್ರೋಫೋಟೋಗ್ರಫಿ ಕಾಪಿಂಗ್ ಮಷೀನನ್ನು ಕಾರ್ಲ್ಸನ್ ಕಂಡು ಹಿಡಿದೇ ಬಿಟ್ಟರು. ಅಂದರೆ ಈಗ ನಾವು ಪ್ರಸ್ತುತ ಬಳಸ್ತಾ ಇದ್ದೀವಲ್ಲ, ಆ ಜೆರಾಕ್ಸ್ ಮಷೀನನ್ನು ಒಂದು ಮೂಲ ಕಾರ್ಲ್ಸನ್ ಅವರ ಸಂಶೋಧನೆ ಸ್ನೇಹಿತರೆ. ಆದರೆ ಕಂಡು ಏನು ಹಿಡಿದ್ಬಿಟ್ರು ಜೆರಾಕ್ಸ್ ಮಷಿನ್, ಆದರೆ ಅದನ್ನು ಕೊಂಡುಕೊಳ್ಳೋರು ಯಾರು? ಈ ಜೆರೋಗ್ರಫಿ ಅಂತ ಯಂತ್ರ ಅಂತ ಹೆಸರಿಟ್ಟರೆ ಅದಕ್ಕೆ ಕೊಳ್ಳುವವರು ಯಾರು? ಆ ಮೂಲಕ ಚಿತ್ರಗಳು ಮತ್ತು ಪಠ್ಯವನ್ನು ಸುಲಭವಾಗಿ ನಕಲು ಮಾಡಬಹುದು ಅಂತ ಕಾರ್ಲ್ಸನ್ ಹೇಳಿದರೂ ಕೂಡ ಯಾವೊಂದು ಕಂಪ್ನಿ ಇವರ ಮೇಲೆ ನಂಬಿಕೆ ಇಟ್ಟು ಆ ಮಷೀನನ್ನು ಕೊಳ್ಳಲು ಬರುವುದೇ ಇಲ್ಲ. ಅಂದರೆ ಕಾರ್ಲ್ಸನ್ ಮೇಲೆ ಯಾವ ಕಂಪ್ನಿಗೂ ಕೂಡ ವಿಶ್ವಾಸ ಬರುವುದಿಲ್ಲ ಸ್ನೇಹಿತರೆ. IBM, GE, RCA ಸೇರಿದಂಥ ಪ್ರಸಿದ್ಧ 20 ಕಂಪನಿಗಳ ಬಾಗಿಲನ್ನು ತಟ್ತಾರೆ. ಆದರೆ ಅವರು ಯಾರು ಕಾರ್ಲ್ಸನ್ ಮೇಲೆ ವಿಶ್ವಾಸವನ್ನು ವ್ಯಕ್ತಪಡಿಸುವುದಿಲ್ಲ. ಕೊನೆಯದಾಗಿ ಹೆಲಾಯ್ಡ್ ಎಂಬ ಸಣ್ಣ ಕಂಪನಿ ಕಾರ್ಲ್ಸನ್ ಮೇಲೆ ವಿಶ್ವಾಸ ಇಡುತ್ತೆ ಸ್ನೇಹಿತರೆ. ಅದು ಒಂದು ಸಣ್ಣ ಕಂಪ್ನಿ ಆಗಿದ್ದರೂ ಕೂಡ ಕಾರ್ಲ್ಸನ್ ಮೇಲೆ ವಿಶ್ವಾಸ ಇಟ್ಟು ಅವನು ಮಾಡಿದಂಥ ಜೆರಾಕ್ಸ್ ಕಂಪ್ನಿಯ ಮಷೀನನ್ನು ಕೊಂಡ್ಕೊಳ್ತಾರೆ. ಅದು ಕಾರ್ಲ್ಸನ್ ಪಾಲಿಗೆ ಒಂದು ಬಾಗಿಲನ್ನೇ, ಅದ್ಭುತವಾದ ಬಾಗಿಲನ್ನೇ ತೆರೆದಂತಾಯಿತು. ಮುಂದೆ ಈ ಕಂಪ್ನಿ ಏನಿದೆಯಲ್ಲ, ಆ ಕಂಪ್ನಿ ಹೆಸರು ಜೆರಾಕ್ಸ್ ಕಾರ್ಪೊರೇಷನ್ ಆಗಿ ಬದಲಾಗುತ್ತೆ ಸ್ನೇಹಿತರೆ. ಹೀಗೆ ಜೆರಾಕ್ಸ್ ಯಂತ್ರ ಸಂಪೂರ್ಣವಾಗಿ 1959 ಹೊತ್ತಿಗೆ ತುಂಬ ಬದಲಾವಣೆ ಆಗುತ್ತೆ. ಅಂದರೆ ಇದೊಂದು ಯಂತ್ರ ಕಾರ್ಲ್ಸನ್ ಅವರ ಬದುಕಿಗೆ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಆಯಿತು ನೋಡಿ ಸ್ನೇಹಿತರೆ. ಈಗ ಕಲರ್ ಜೆರಾಕ್ಸ್ಗಳು ನಮಗೆ ಬಂದಿದ್ದಾವೆ. ಕಾರ್ಲ್ಸನ್ ಪ್ರಯೋಗಾಲಯದಲ್ಲಿ ಸಾಕಷ್ಟು ಹಿನ್ನಡೆಗಳನ್ನು ಕಂಡರೂ ಕೂಡ ಅವರ ಆವಿಷ್ಕಾರದಿಂದ ಜಗತ್ತಿನಲ್ಲಿ ಟರ್ನಿಂಗ್ ಪಾಯಿಂಟ್ ಆಯಿತು ಅನ್ನೋದಕ್ಕೆ ಇವರ ಜೀವನವೇ ನಮಗೆಲ್ಲ ಪ್ರೇರಣೆ ಸ್ನೇಹಿತರೆ. ಈ ಒಂದು ಆರ್ಟಿಕಲ್ ಅಥವಾ ಈ ಒಂದು ವಿಷಯದ ಒಂದು ತಾತ್ಪರ್ಯ ಏನಂತಂದರೆ, ಜೀವನದಲ್ಲಿ ನಮಗೆ ಗುರಿ ಏನಾದರೂ ಇದ್ದರೆ ಯಾರು ಬಂದು ಏನು ಹೇಳಿದರೂ ಕೂಡ ಆ ಗುರಿ ಬಿಟ್ಟು ನಾವು ಹಿಂದಕ್ಕೆ ಸರ್ಕೊಳ್ಳೇಬಾರ್ದು ಸ್ನೇಹಿತರೆ. ನಮ್ಮಲ್ಲಿರೋದನ್ನು ಏನು ಕಳ್ಕೊಂಡ್ರೂ ಕೂಡ ಯಾರ ಮಾತಿಗೂ ಕೂಡ ನಾವು ಪ್ರತ್ಯುತ್ತರವನ್ನು ಕೊಡದೆ ನಮ್ಮ ಕೆಲಸದ ಮೇಲೆ ಗಮನ ಇಟ್ಟರೆ ನಾವು ಸಾಧಿಸೇ ಸಾಧಿಸ್ತೀವಿ ಅನ್ನೋದು ಕೂಡ ತುಂಬ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಈಗ ಸಾಧಿಸಿದವನಿಗೆ ಎಲ್ಲವೂ ಸುಲಭ ಅಂತ ಅನಿಸೇ ಅನಿಸುತ್ತೆ ಸ್ನೇಹಿತರೆ. ಹಾಗಾಗಿ ಕಲಿಕೆಯ ಹಂಬಲ, ಸಂಶೋಧಿಸುವ ಹಂಬಲ ಇದ್ದವರಿಗೆ ನೆಪಗಳು ಯಾವುದೂ ಹುಡ್ಕೋಕ್ಕೆ ಹೋಗೋದಿಲ್ಲ ಸ್ನೇಹಿತರೆ.